ಹಲೋ ಸ್ನೇಹಿತರೆ, ಏನು ಮಜಾ! ಇಂದು ನಿಮಗೆ ಒಂದು ಹಾಟ್ ಹಾಟ್ ಸಿನಿಮಾ ರಿವ್ಯೂ ತರ್ತಿದ್ದೀನಿ. ರಿಪನ್ ಸ್ವಾಮಿ. ಹೌದು, ಆಗಸ್ಟ್ 29ಕ್ಕೆ ರಿಲೀಸ್ ಆದ ಈ ಸಿನಿಮಾ ಈಗ ಎಲ್ಲೆಡೆ ಡಿಸ್ಕಸ್ ಆಗ್ತಿದೆ. ವಿಜಯ ರಾಘವೇಂದ್ರ, ಅಯ್ಯೋ ಸೋಮಾರಿ ಹೀರೋ ಅಲ್ಲ, ಮಾಸ್, ರಾ, ವೈಲೆಂಟ್ ಸ್ವರೂಪದಲ್ಲಿ ಫುಲ್ ಡಿಫ್ರೆಂಟ್ ಲುಕ್ನಲ್ಲಿ ಬಂದಿದ್ದಾರೆ. ಬನ್ನಿ, ಸ್ಟೋರಿ ಕಡೆ ಬರೋಣ. ಇಲ್ಲಿ ಮಲ್ನಾಡ್ ಹಳ್ಳಿ ಹಿನ್ನೆಲೆಯಲ್ಲಿ ಸಿನಿಮಾ ಶುರುವಾಗುತ್ತದೆ. ಒಂದೊಂದು ವಿಲೇಜ್ನಲ್ಲಿ ಸ್ಟ್ರೇಂಜ್ ಹತ್ಯೆಗಳು, ಭಯಾನಕ ಸೀಕ್ರೆಟ್ಗಳು ಎಲ್ಲದರ ಮಧ್ಯೆ ಎಂಟ್ರಿ ಕೊಡ್ತಾರೆ ನಮ್ಮ ರಿಪ್ಪನ್ ಸ್ವಾಮಿ. ಅವರು ಹೀರೋನ, ವಿಲನ್ನ, ಇಲ್ಲ ಅದೆಲ್ಲ ಮಿಕ್ಸ್ ಮಸಾಲೆ ಕ್ಯಾರೆಕ್ಟರ್ನ? ಈ ಸಸ್ಪೆನ್ಸ್ನ ಮೇಲೆ ಸಿನಿಮಾ ಬೇಸ್ಡ್ ಆಗಿದೆ. ಹಳ್ಳಿ ವಾತಾವರಣ, ಜನರ ಮಾತು, ಜಾನಪದ ಟಚ್ ಎಲ್ಲ ಮಿಕ್ಸ್ ಆಗಿ ಒಂದು ಬಾರಿ ಇಂಟೆನ್ಸ್ ಮೂಡ್ ಕೊಡುತ್ತೆ.
ಪರ್ಫಾರ್ಮೆನ್ಸಸ್ ಬಗ್ಗೆ ಇಲ್ಲಿ ಹೇಳಬೇಕು, ವಿಜಯ್ ರಾಘವೇಂದ್ರ ಲಿಟ್ರಲಿ ನೆಕ್ಸ್ಟ್ ಲೆವೆಲ್. ಇಷ್ಟು ರಾ ಮತ್ತು ವೈಲೆಂಟ್ ಪಾತ್ರದಲ್ಲಿ ಅವ್ರನ್ನ ಯಾರು ಇಮ್ಯಾಜಿನ್ ಮಾಡಿರೋದೇ ಇಲ್ಲ. ಒಮ್ಮೆ ನೋಡಿ ಅವರ expressions, body language, dialogue delivery mass ಆಗಿ ಸದ್ದು ಮಾಡ್ತಿದೆ. ಅಶ್ವಿನಿ ಚಂದ್ರಶೇಖರ್, ಯಮುನಾ ಶ್ರೀನಿಧಿ ಮತ್ತು ಇತರರು ಕೂಡ ತಮ್ಮ ಪಾತ್ರದಲ್ಲಿ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಆದರೆ ಸ್ಪಾಟ್ಲೈಟ್ 100% ವಿಜಯ್ ರಾಘವೇಂದ್ರ ಮೇಲೆ ಇದೆ. ಟೆಕ್ನಿಕಲ್ ಆಸ್ಪೆಕ್ಟ್ಸ್ ನೋಡಿದ್ರೆ, ಓಹೋ, ಸಿನಿಮ್ಯಾಟೋಗ್ರಫಿ ಅಂದರೆ ಮಲೆನಾಡಿನ ಗ್ರೀನ್ ಬ್ಯೂಟಿ ಜೊತೆಗೆ ರಾನೆಸ್ ಪರ್ಫೆಕ್ಟಾಗಿ ಹಿಡ್ದಿದ್ದಾರೆ. ಮ್ಯೂಸಿಕ್ ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರ್, ಓಹೋ, ಫುಲ್ ಗೂಸ್ ಬಂಪ್ಸ್ ಕೊಡುವಂಥದ್ದು. ಸ್ಪೆಷಲಿ ಫೈಟ್ ಸೀನ್ಸ್ ಮತ್ತು ಹಳ್ಳಿಯ ಫೋಕ್ ಸಾಂಗ್ಸ್ ಆ ವೈಬ್ ಎಕ್ಸ್ಟ್ರಾ ಎನರ್ಜಿ ಕೊಡ್ತದೆ. ಆದರೆ ವಾರ್ನಿಂಗ್ ಏನಂದರೆ, ಸಿನಿಮಾ ತುಂಬ ವೈಲೆಂಟ್ ಆಗಿದೆ, ಫ್ಯಾಮಿಲಿ ಜೊತೆ ನೋಡೋಕೆ ಪರ್ಫೆಕ್ಟ್ ಆಗಿ ಇಲ್ಲ. ಆದರೆ ಥ್ರಿಲ್ಲರ್ಸ್ ಫ್ಯಾನ್ಸ್ಗೆ ಫೆಸ್ಟ್ ಅಂತ ಹೇಳ್ಬೋದು. ಪಾಸಿಟಿವ್ಸ್ ಆ್ಯಂಡ್ ನೆಗೆಟಿವ್ಸ್ ಕಡೆ ಹೇಳೋದಾದರೆ, ವಿಜಯ್ ರಾಘವೇಂದ್ರ ಆ್ಯಕ್ಟಿಂಗ್ ಮಾತ್ರ ಹೈಲೈಟಿಂಗ್. ಹಳ್ಳಿ ಜನಪದ plus suspenseful story telling, mass background score and realistic cinematography. ಇನ್ನು ನೆಗೆಟಿವ್ ಕಡೆ ಬಂದರೆ, ಕೆಲವೆಡೆ ಕತೆ ನಿಧಾನವಾಗಿ ಹೋಗುತ್ತೆ. ವೈಲೆನ್ಸ್ ಎಲ್ಲರಿಗೂ ಇಷ್ಟ ಆಗಲ್ಲ. ಸಾಮಾನ್ಯ ಕಮರ್ಷಿಯಲ್ ಎಂಟರ್ಟೈನರ್ ಅಲ್ಲ, ಸೀರಿಯಸ್ ಥ್ರಿಲ್ಲರ್. ಒಟ್ಟಾರೆ ರಿಪ್ಪನ್ ಸ್ವಾಮಿ ಇದು ಒಂದು bold experiment. Regular masala commercial picture ಅಂದ್ಕೊಂಡ್ರು miss ಆಗಬೇಡಿ. Dark thrillers, suspense, raw stories ಇಷ್ಟಪಡುವವರಿಗೆ ಈ ಸಿನಿಮಾ ಮಸ್ಟ್ ವಾಚ್. ವಿಜಯ್ ರಾಘವೇಂದ್ರ ಕೆರಿಯರ್ನಲ್ಲಿ ಇದು ಗೇಮ್ ಚೇಂಜರ್ ರೋಲ್ ಆಗುತ್ತೆ ಅನ್ನೋದರಲ್ಲಿ ಡೌಟ್ ಇಲ್ಲ. ಹಾಗಾದರೆ ಇವತ್ತು ರಿಪನ್ ಸ್ವಾಮಿ ಸಿನಿಮಾ ಬಗ್ಗೆ ನನ್ನ ಮಾಸ್ ಸ್ಟೈಲ್ ರಿವ್ಯೂ ನಿಮಗಾಗಿ. ನೀವು ಸಿನಿಮಾ ನೋಡಿ ನಿಮ್ಮ ಒಪಿನಿಯನ್ ಕಮೆಂಟ್ನಲ್ಲಿ ಬರೆಹಾಕಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ರಿವ್ಯೂನಲ್ಲಿ. ಜೈ ಹಿಂದ್, ಜೈ ಕನ್ನಡ ಸಿನಿಮಾ.